ಬಂಧುಗಳೇ ನಮಸ್ಕಾರ. ಏನೋ ಇವಾಗ ರೀಸಸ್ ಕಾಸು ಕೊಡ್ಬೇಕೇನಾ? ಓಯ್, ಕನ್ನಡ ಬರಲ್ಲ, ಕನ್ನಡ ಬರಲ್ಲ. ಕಾಸು ಕೊಡ್ಬೇಕಾ ನಿನ್ಗೆ? ರೀಸಸ್ಗೆ ಕಾಸು ಕೊಡ್ಬೇಕು. ಫೋನ್ ಮಾಡ, ಯಾರೋ ನಿಮ್ಮ ಮೇಲೆ ಇದ್ರ ಯಾರು ಇದು ತಗೊಂಡಿದ್ದಾರೆ, ಲೀಸಿಗೆ ತಗೊಂಡಿದ್ದಾರೆ, ಅವ್ರು ಫೋನ್ ಮಾಡು ಮಾಡ. ಕನ್ನಡ ಬರ್ದಿದ್ದನ್ನು ಏನು ಏನು ಹೇಳಿದೆ ಅವಾಗಲೇ? ಏನೋ ದೌರ್ಜನ್ಯವಾಗಿ ಹೇಳ್ತಾ ಇದ್ದೆ. ಏನಲ್ಲ, ಏ ಕೊಡ್ಲಿಲ್ಲ ಅಂದ್ರೆ ಹೋಗು ಅಂತ ಇದೆಯಾ? ನಿಮ್ಮ ಅಪ್ಪನ ಮನೆ ಆಸ್ತಿನೇನಾ? ಏ ತುಮಾರಿ ಬಾಪ್ ಕ್ಯಾ ರೇ, ತುಮಾರಿ ಬಾಪ್ ಕಾ ಏ ಕೌನ್ಸಾ ಬಾತ್ ಕರೇಂಗಿ ತುಮೆ? ಹೆಂಗ ಮಾತಾಡ್ತಾ ಇದೀಯ ನೀನ?
ಬಿಡ್ಬೇಡಿ ಸುಮ್ಮನೆ ಯಾಕೆ ತಲೆನೋವು.
ನಿನ್ನ ಆ ಗಾಂಚಲಿ ಜಾಸ್ತಿ ನಿಂದು. ಏ ನಯ್ಯಲ್ಲ, ನಾನು ಯಾಕೆ ಕೊಡ್ಬೇಕು, ನಂದಿದು. ನಿನ್ನ ಕನ್ನಡ ಕಲ್ತ್ಕೊ ಫಸ್ಟು. ಬೆಂಗಳೂರಿಗೆ ಬಂದು ಆರು ತಿಂಗಳಾದ್ಮೇಲೆ ನೀನು ಕನ್ನಡ ಕಲಿ, ಆರು ತಿಂಗಳ ಒಳಗಡೆ ಕನ್ನಡ ಕಲಿಬೇಕು ಅಂತಿದೆ. ಏ ಗಾಂಚಲಿ ಮಾತಾಡ್ತಾ ಇದೀಯ ನೀನು? ಗಾಂಚಲಿ ಎಲ್ಲ ಮಾತಾಡಿದೆ ಅಂದ್ರೆ ಚೆನ್ನಾಗಿರಲ್ಲ. ಆಮೇಲೆ ಏನ್ ಅನ್ಕೊಂಬಿಟ್ಟಿದ್ಯಾ ನೀನು? ನಿನ್ನ ಏನ್ ನಿಮ್ದೇ ಅನ್ಕೊಂಬಿಟ್ಟಿದ್ದೀರಾ? ರೀಸಸ್ಗೆ ಇರೋ ಲೆಕ್ಕದಲ್ಲಿ ಕಾಸೇ ಕೊಡಂಗಿಲ್ಲ, ಏನಿಲ್ಲ. ಅದು ಗೊತ್ತಾ ನಿನ್ಗೆ ರೂಲ್ಸು? ನಿನ್ನ ಫಸ್ಟ್ ಕನ್ನಡ ಕಲ್ತ್ಕೋ, ಯಾರ ಹತ್ರ ಹೆಂಗೆ ಸೌಜನ್ಯವಾಗಿ ಮಾತಾಡ್ಬೇಕು ಅಂತ. ಎಲ್ಲಿ ಬೋರ್ಡ್ ಹಾಕಿಲ್ಲ, ಏನಿಲ್ಲ. ಬಿ ಬಿ ಎಂ ಪಿ ಇಂದ ನೋಡಿ ಸ್ವಾಮಿ, ನೋಡಿ ಬಂಧುಗಳೇ, ಬಿ ಬಿ ಎಂ ಪಿ ಇಂದ ರೀಸಸ್ಗೆ ಫ್ರೀಯಾಗಿ ಕೊಡಬೇಕು, ಏನು ಟಾಯ್ಲೆಟ್ ಮಾತ್ರ ಕಲೆಕ್ಟ್ ಮಾಡಬೇಕು ಅಂತ ಇದೆ. ಎಲ್ಲೂ ಬೋರ್ಡ್ ಇಲ್ಲ. ಇದೊಂದು ಹಾಕಿದ್ರೆ ಹಣ ಮತ್ತು ಬೆಲೆ ಬಾಳುವ ವಸ್ತುಗಳಿಗೆ ಜವಾಬ್ದಾರರಲ್ಲ ಅಂತ. ಇನ್ನು ಬಿಟ್ರೆ ಇದ್ಯಾವುದೋ ಕೈ ಎರಡು ಇಷ್ಟೇ. ಹಾ, ಇರೋ ಲೆಕ್ಕದಲ್ಲಿ ಇಲ್ಲಿ ಮೇನ್ ಅಲ್ಲಿ ಇಡಬೇಕಾಗಿತ್ತು. ನೋಡಿ ಹೊರಗಡೆ ಹೊರಗಡೆ ನೋಡಿ ಎಲ್ಲ ತೋರಿಸ್ತೀವಿ. ಮತ್ತೆ ಈತ ಒಳಗಡೆ ಮೋಸ್ಟ್ಲಿ ಮಲಿಕೊಳ್ಳಂಗಿದ್ದಾನೆ. ಊಟ ಎಲ್ಲ ಬೇರೆ ಎಲ್ಲ ಏನೇನೋ ಇಟ್ಕೊಂಡಿದ್ದಾನೆ. ಊಟ ಮಾಡ್ಕೊಳಕ್ಕೇನೋ ಗ್ಯಾಸ್ ಗೀಸ್ ಎಲ್ಲ ಇಟ್ಕೊಂಡಿದ್ದಾನೆ. ಇಲ್ಲಿ ಮಲಗಂಗಿಲ್ಲ, ಆದ್ರೂ ಕೂಡ ಇಟ್ಕೊಂಡಿದ್ದಾನೆ. ಹಾ, ಅದಾದ್ಮೇಲೆ ಹೊರಗಡೆ ಯಾವುದೇ ರೀತಿಯಾದ ಏನೂ ಹಾಕಿಲ್ಲ ನೋಡಿ, ಏನು ಹಾಕ್ದಿರಾನೆ ಕಲೆಕ್ಟ್ ಮಾಡ್ತಾ ಇದ್ದೇನೆ. ಇದು ಹೆಬ್ಬಾಳ ಏನು ಪೊಲೀಸ್ ಠಾಣೆ ಪಕ್ಕದಲ್ಲಿ ಬರುವಂಥದ್ದು, ಅದೇ ಅದೇ ಪೊಲೀಸ್ ಠಾಣೆ. ಯಾರಾದ್ರೂ ಬಂದ್ರೆ ದಯವಿಟ್ಟು ಪ್ರಶ್ನೆ ಮಾಡಿ. ಅದು ಪೊಲೀಸ್ ಠಾಣೆ, ಇದು ಟಾಯ್ಲೆಟ್, ಅದು B B M P toilet ಇದು ನೋಡಿ, ಬಿ ಬಿ ಎಂ ಪಿದು B B M P toilet. ಹಾ, ದಯವಿಟ್ಟು ಇದನ್ನು ಬಂದು ಇದಕ್ಕೆ ಯಾರು ಸಂಬಂಧಪಟ್ಟಂತ ಯಾರು ವ್ಯಕ್ತಿ ಇರ್ತಾನೆ, ಇದನ್ನ ಲೀಸ್ಗೆ ಹಾಕೊಂಡಿರೋನೋ ಅಥವಾ ಹರಾಜಲ್ಲಿ ಇದು ಮಾಡ್ಕೊಂಡಿರೋಂತನೋ ಅಥವಾ ಇದನ್ನ ಮೇಂಟೈನ್ ಮಾಡ್ತಾ ಇರೋರು ಬಂದು ಇದರಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಮಾಡಬೇಕು. ರೀಸಸ್ಗೆ ದುಡ್ಡು ಕೊಡಂಗಿಲ್ಲ, ಅದು ಟಾಯ್ಲೆಟ್ಗೆ ಮಾತ್ರ ಕಲೆಕ್ಷನ್ ಮಾಡಬೇಕು ಅಂತ, ಅದು ಏನು ಐದು ರೂಪಾಯಿ ಅಂತಿದೆ. ಹಾಗಾಗಿ ದಯವಿಟ್ಟು ಇದು ಬಂದು ಪ್ರಶ್ನೆ ಮಾಡಬೇಕು, ಅಧಿಕಾರಿಗಳಿಗೆ ಇದು ಗೊತ್ತಾಗಬೇಕು. ಬಿ ಎಂ ಪಿ ಯಾರು ಇದಿದ್ದಾರೆ ಅವ್ರು ಬರಬೇಕು ಅಂತ ಬಂದು ಇಲ್ಲಿ ಪ್ರಶ್ನೆ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ. ದಯವಿಟ್ಟು ಇಷ್ಟು ಮುಗಿಸ್ತಾ ಇದ್ದೀನಿ ಲೈವು. ಆತನು ಕೂಡ ಏನು ಕನ್ನಡ ಮಾ ಏನು ಹಿಂದಿ ಹಿಂದಿ ಅಂತ ಮಾತಾಡ್ತಾನೆ. ಹಾ, ಹಿಂದಿ.
गवर्नमेंट में रिसर्च का पैसा नहीं
हम नहीं नहीं, हम जिसको मन है वो
ಅವನೇನಂತಾನೆ ಸರ್, ಯಾರು ಇಷ್ಟ ಬಂದ್ರೆ ಕೊಡ್ಲಿ.
ಸರ್. ಇಲ್ಲ, ಈಗ ನನ್ನ ಮೇಲೆ ದೌರ್ಜನ್ಯ ಮಾಡ್ದ ಸರ್.
ಏನ್ ಏನಕ್ಕಪ್ಪ, ಏನಕ್ಕ?
ಕೊಡ್ಲೇಬೇಕು, ಮೂರು ರೂಪಾಯಿ ಕೊಡ್ಲೇಬೇಕು ಅಂತ
ಹಾ,
ಕೇಳಿ ಪ್ರಶ್ನೆ ಮಾಡಿ.
ಅದೇ ಹೇಳ್ತಾ ಇದ್ದೀನಿ ಅವನಿಗೆ.
ಹಾ,
ಏನಕ್ಕಂತ ಹೇಳೋ ಕೊಡ್ತೀನಿ. ಹಾ, ಕೋರ್ಟ್ ಆರ್ಡರ್ ಇದೆಪ್ಪ. ಎಲ್ಲಿ ಊರಿನ ಎಲ್ಲಿ ಇಡೀ ಇಂಡಿಯಲ್ಲಿ ಎಲ್ಲಿ ಯಾರು ತಗೊಳಲ್ಲ. ಕೋರ್ಟ್ ಆರ್ಡರ್ ಇದೆ, ಈ ಎಲ್ಲಿ ತಗೊಳಲ್ಲ.
ಅದು ಓನರ್ಗೂ ಬಂದು
ಕೋರ್ಟ್ ಆರ್ಡರ್ ಇಡೀ ಹಿಂದೂಸ್ತಾನ ಮೇ ಕಿಧರ್ भी नहीं लेता.
हाँ हाँ
ಕನ್ನಡ ಬರಲ್ಲ ಒಂದು, ಎರಡನೇದು ಇರ್ಲಿ, ಬಂದವನೇ ಏನೋ ಜೀವನ ಮಾಡ್ಲಿಕ್ಕೆ ಜೀವನ ಕಟ್ಕೊಳ್ಳಿಕ್ ಬಂದಿದ್ದಾನೆ.
ಕನ್ನಡ ಬರ ಎರಡು. ಹೌದು.
ನಾವು ಇವನ್ ಮೇಲೆ ದೌರ್ಜನ್ಯ ಮಾಡೋದಲ್ಲ. B B M P rules ಇದೆ, ರೀಸಸ್ಗೆ ಫ್ರೀ, ನೀನ್ ಟಾಯ್ಲೆಟ್ ಮಾತ್ರನೇ ದುಡ್ಡು ತಗೊಬೇಕು ಅನ್ನೋದು.
ಹಾ
ಫಸ್ಟ್ ಇಲ್ಲಿ ಬೋರ್ಡ್ ಹಾಕು, ಇಲ್ಲಿ ಇಲ್ಲಿ ಎಲ್ಲ ಬೋರ್ಡ್ ಹಾಕು. First B B M P ಇಂದ ಕೊಟ್ಟಿದ್ದಾರೆ. ಗಾಂಚಲಿ ಎಲ್ಲ ಮಾತಾಡಿದ್ರೆ ಏನು ಇಲ್ಲ. ಆಮೇಲೆ ಕರ್ನಾಟಕ ಬಿಟ್ಟು ಓಡಿಸ್ಬೇಕಾಗುತ್ತೆ ನಿಮ್ಮನ್ನ. ಊಟ ಮಾಡ್ಲಿಕ್ಕೆ ಜೀವನ ಕಟ್ಕೊಳ್ಳಿಕ್ಕೆ ಕರ್ನಾಟಕದಲ್ಲಿ ಬಂದಿದೆ. ಏ ಕೊಡು ದೇವ್ರೆ, ಓಯ್ ಏನದು ನಾ ಅಯೋಗ್ಯರು ತಗೊಂಬಂದು ನ್ಯಾಯಯುತವಾಗಿ ಮಾಡು. ಹಾ, ಏ ಅವಾಗ್ಲೇ ನೋಡ್ಬೇಕಾಯ್ತು ಸರ್, ಹೆಂಗೆ ನನ್ನ ಮೇಲೆ ದೌರ್ಜನ್ಯ ಮಾಡಿದೆ ಸರ್.
ಕೆ ಕೆ ಆರ್ ಎಸ್ ಅಣ್ಣ, ಇಲ್ಲಿ ಏನ್ ಸಮಾಚಾರ
ಹಾ, ಅಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ನನ್ನ ಮೇಲೆ ಏಯ್ ಮೂರು ರೂಪಾಯಿ ಕೊಡು, ಓಯ್ ತೀನ್ ರೂಪಾಯಿ ದೇವ್, ತೀನ್ ರೂಪಾಯಿ ಓಯ್ ಅಂತ ಅಂತಾನೆ ಸರ್.
ಅಣ್ಣ? ಅಣ್ಣ ಇಲ್ಲಿ ಕೇಳೋಣ, ಇಲ್ಲಿ ಅವ್ರ ಭಾಷೆನೇ ಒಂಥರ.
ಅಲ್ಲ ಇರ್ಲಿ ಸರ್.
ಕೆ ಆರ್ ಎಸ್ ಪಕ್ಷ ಅಂತ ನಾನು ನಿನ್ಗೆ ಹೇಳ್ತಾ ಇದ್ದೀನಿ.
ಸರ್ ಇಲ್ಲ, ಅದು ಏನ್ ಗೊತ್ತಾ, ಮಾನವೀಯತೆ ದೃಷ್ಟಿ ಅಲ್ಲ, ಮಾನವೀಯತೆ ದೃಷ್ಟಿ.
ಅವನಿಗೆ ಕೇಳ, ಅವನು ಅವನು ಏನ್ ಗೊತ್ತಾ, ಅವನಿಗೆ ಎಲ್ಲ ಅವನಿಗೆ ಬರಲ್ಲ ಭಾಷೆ.
ಹಾ ಸರ್ ಇರ್ಲಿ, ನಾನು ಅದನ್ನೇ ಹೇಳಿದ್ದೀನಿ, ಕರ್ನಾಟಕ ಬಂದರೆ ಜೀವನ ಕಟ್ಕೊಳ್ಳಿಕ್ಕೆ ಕಟ್ಕೊಂಡ್ಲಿ ಸರ್, ನಾನು ಅದ್ರ ಬಗ್ಗೆ ಇಲ್ಲ.
ಏಯ್
ದೌರ್ಜನ್ಯ ಮಾತಾಡೋದೊಂದು, B B M P rules ಇದೆ, ರೀಸಸ್ಗೆ ದುಡ್ಡು ಕೊಡಂಗಿಲ್ಲ, ಓನ್ಲಿ ಟಾಯ್ಲೆಟ್ಗೆ ಮಾತ್ರ.
ಅದು ಗೊತ್ತಲ್ಲ, ಅದು ಗೊತ್ತ, ಗೊತ್ತ ಗೊತ್ತ.
ಬಟ್ ಆದ್ರೂ ಕೂಡ ನೂರು ಮೂರ್ ಮೂರು ರೂಪಾಯಿ ಎಲ್ಲರ ಹತ್ರ ಕಲೆಕ್ಟ್ ಮಾಡ್ತಾವ್ರೆ.
ಹೌದಾ? ಮೂರು ರೂಪಾಯಿ ಇಸ್ಕೊಂಡ್ ಇಸ್ಕೊಂತ ಇಸ್ಕೊಂಡ್ ಇಸ್ಕೊಂತ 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 ತಪ್ಪು ಪಾಪ ಅವ್ರು ಅಣ್ಣ.
ಏನಣ್ಣ? ಹಾ ಅಲ್ವಾ, ಅದು ತಪ್ಪು. ಹಾ, ಅದು ತಪ್ಪು. ನೀನು ಬೋರ್ಡ್ ಹಾಕ್ಬೇಕಿಲ್ಲಿ. ನಾಳೆಯಿಂದ ನಾಳೆ ಬಂದು ನಾಳೆನೇ ವಾಚ ಮಾಡ್ತೀನಿ.
ನೀವು ಹೇಳಿದ್ರೆ ಅಣ್ಣ ಗೊತ್ತಾಗಲ್ಲ ಅವ್ರಿಗೆ.
ನಾನು ರೀಸಸ್ಗೆ ಬಂದಿದ್ದೀನಿ, ಏ ತುಮಾರೇ ಕಲ್ ಬೋರ್ಡ್ ಡಾಲ್ನಾ ಪಡೇಗಾ, ಬಿ ಬಿ ಎಂ ಪಿ के लिए लिखा को दे दिया था, रिसर्च के लिए नहीं है, टॉयलेट के लिए मंगाने के लिए.
ಇಲ್ಲಿ ಬಿಡೋಣ ನಾ ಬೋರ್ಡ್ ಇಲ್ಲೇ, ಬೋರ್ಡ್ ಇಲ್ಲೇ ಇರುತ್ತಣ್ಣ.
ಹಾ, ಇಲ್ಲ ಇಲ್ಲ, ಆಚೆ ಕಡೆ ಹೊಡಿಬೇಕು, ಯಾಕಂದ್ರೆ ಸಾರ್ವಜನಿಕರು ಎಲ್ಲರಿಗೂ ಬಂದಾಗ ಕಾಣಿಸ್ಬೇಕದು.
ಕೆ ಆರ್ ಎಸ್ ಪಕ್ಷ ನಮ್ಮ
ಹಾ ಹಾ, ಬಟ್
कल बना दे भाई, कल बना दे।
ಇರ್ಲಿ ಬಿಡಿ, ಪರವಾಗಿಲ್ಲ.
ಶಾಂತ್ ಸೇ ಬಾತ್ ಕರ್ನಾ ಏನಂತ ಹೇಳ್ತೀವಿ ಅದನ್ನ ಹಿಂದಿಯಲ್ಲಿ ಏನ್ ಹೇಳ್ತಾರೆ?
ले लीजिए बिली।
ಹಾ, ಆ ತರ ಮಾತಾಡ್ಬೇಕು ನೀನು. ಓಯ್ ಐಸೋ, ಓಯ್ ಐಸೋ.
ಅವ್ರಿಗೆ ಭಾಷೆ ಬರಲ್ಲ ಅಣ್ಣ, ಬೇಜಾರ ಬೇಡ.
ಹಾ, ಇಲ್ಲಿ ಅದು ದೌರ್ಜನ್ಯ ಬೇಡ.
कल से बना के रख ले,
ನೀನು ಪಾಪ
ಹಾ ಹ್ಮ್
ठीक है?
ಕರೆಕ್ಟ್, ನೀವ್ ಹೇಳೋದು ಕರೆಕ್ಟು.
अभी वो बोल दिया हूँ, कल से बना के रख लो।
ಇಲ್ಲ ಹೇಳಿ.
ಇವನೇ ಹಿಂದಿಯಲ್ಲಿ ಹೇಳು, ನಾನು ಹೋದ್ಮೇಲೆ ನಾನೇನಾದ್ರೂ ಕೆಟ್ಟದಾಗ ಮಾತಾಡಿದ್ರೆ ಅವ್ನು ಬೈಕೊಂಡ್ಲೆ, ಇಲ್ಲ ಅನ್ನೋದಾದ್ರೆ ಅವ್ನು ದೌರ್ಜನ್ಯವಾಗಿ ಮಾತಾಡಿದ್ರೆ ಹೆಂಗ್ ಮಾತಾಡಿದ್ರೆ ಒಡೆಯ ತರ ಬಂದಿದ್ದ ಅವನು. ಹಾ, ಇರ್ಲಿ. ಇಷ್ಟು ಹೇಳ್ತಾ ನಾನು ಬಿ ಬಿ ಎಂ ಪಿ ಏನು ಅಧಿಕಾರಿಗಳಿಗೆ ಹೇಳೋಂಥದ್ದು ಏನಪ್ಪ ಅನ್ನೋದಾದ್ರೆ, ಪೊಲೀಸ್ ಠಾಣೆ, ಹೆಬ್ಬಾಳ ಪೊಲೀಸ್ ಠಾಣೆ ಹಿಂಭಾಗದಲ್ಲಿರುವಂಥ ಟಾಯ್ಲೆಟಲ್ಲಿ ಏನು ಅನೈತಿಕವಾಗಿ ಮತ್ತೆ ಅನ್ಯಾಯವಾಗಿ ಅವ್ನು ಕಲೆಕ್ಟ್ ಮಾಡ್ತಾ ಇರೋದನ್ನ ಪ್ರಶ್ನೆ ಮಾಡೋಕು, ಮತ್ತೆ ಈತನಿಗೆ ಕನ್ನಡ ಬರೋದಿಲ್ಲ, ಕರ್ನಾಟಕರಿಗೆ ಉದ್ಯೋಗ ಕೊಡಬೇಕು. ಎರಡನೇದು ಏನೋ ಜೀವನ ಕಟ್ಕೊಳ್ಳಿಕ್ಕೆ ಬಂದಿದ್ದಾನೆ, ನ್ಯಾಯಯುತವಾಗಿ ಕೆಲಸ ಮಾಡಂಗಿದ್ರೆ ಮಾಡಲಿ, ಇಲ್ಲಾಂದ್ರೆ ಇವ್ರು ರಾಜ್ಯಕ್ಕೆ ಹೋಗ್ಲಿ. ಆಗ್ಬೋದಾ? ಫಿನಿಶ್ ಮಾಡಿ.